ಎಲ್ಲ ನನ್ನ ರೈತ ಬಾಂಧವರಿಗೆ ಉದಯ್ ಕುಮಾರ್ ಪಾಟೀಲ್ ಮಾಡುವ ನಮಸ್ಕಾರಗಳು. ನಾನು ಇವತ್ತಿನ ದಿವಸ ಜಾನುವಾರುಗಳಿಗೆ ಕಬ್ಬಿನ್ಯಾಗ ಗೊಂಜಾಳ ನಾವು ಯಾವ ಥರನಾಗಿ ಹಾಕಿದ್ರೆ ನಮ್ಮ ಕಬ್ಬಿಗೂ ಲುಕ್ಸಾನ್ ಆಗಿರಬಾರ್ದು, ಆ ಮತ್ತು ನಮ್ಮ ದನಗಳಿಗೆ ಮೇವು ಆಗಿರಬೇಕು ಅನ್ನೋದನ್ನು ನನ್ನ ರೈತ ಬಾಂಧವರಿಗೆ ನಾನು ಇವತ್ತಿನ ದಿವಸ ಹೇಳ ಬಯಸ್ತೇನೆ. ನೋಡತ್ತಾರಲ್ಲ, ಇದ್ರಾಗ ನಾನು ಕಬ್ಬು ಹಾಕಿದೆನು ಕಬ್ಬು ಹಾಕಿದೆನು ಆಮೇಲೆ ಇದ್ರಾಗ ಗೊಂಜಾಳ ಹಾಕಿದೆನು. ಗೊಂಜಾಳ ನಾವು ಭಾಳ ದಟ್ಟ ಹಾಕಿದೆವು ಅಂತಂತಂದ್ರೆ ನಮ್ಮ ಏನು ನೋಡತ್ತವಲ್ಲ ಈ ಕಬ್ಬೆಲ್ಲ ಫೇಲ್ ಆಕತಿ ನೋಡಿರಿ. ನೋಡತ್ತಾರಲ್ಲ ನೋಡಿರಿ, ನಾವು ಈ ಥರಾಗಿ ನಾವು ಮೇವು ಹಾಕಿದ್ವು ಅಂತಂತಂದ್ರೆ ಇತ್ತ ನಮ್ಮ ಕಬ್ಬಿನೂ ಚಲೋ ಬರತಿ. ಆಮೇಲೆ ಗೊಂಜಾಳ ಹಾಕಿರ್ತೇವಲ್ಲ, ಗೊಂಜಾಳ ನಮಗೆ ಮೇವು ಆಕತಿ. ಈಗ ನಾವೇನು ಮಾಡ್ತೇವೆ ಅಂತಂದ್ರೆ ನಾವು ಕಬ್ಬ ತುಳಿಯೋ ಮುಂದೆ ನಾವು ಗೊಂಜಾಳ ಒಗಿತೇವೆ. ಯಾವ ಥರ ಒಗಿತೇವೆ ಅಂತಂದ್ರೆ ಅದನ್ನು ನಾವು ಗೊಬ್ಬರದಾಗ ಕೂಡಿಸಿ ಗೊಂಜಾಳ ಒಗೆದ್ವು ಅಂತಂತಂದ್ರೆ ಅದು ಹಿಡ್ಗುಂಪು ಹಿಡ್ಗುಂಪು ಆಕತಿ ನೋಡಿರಿ, ಅದು ಹಿಡ್ಗುಂಪು ಹಿಡ್ಗುಂಪು ಆಕತಿ. ಅದಕ್ಕೆ ನಾವೇನು ಮಾಡಬೇಕು, ನಾವು ಕಬ್ಬ ತುಳಿಯೋ ಮುಂದಕ್ಯಾರ ಗೊಂಜಾಳದಾಗ ಗೊಬ್ಬರದಾಗ ಗೊಂಜಾಳ ಕೂಡಿಸಿ ಒಟ್ಟು ಒಗಿಬಾರ್ದು. ಅದು ಏನಾಕತಿ, ಅದು ನೀರಿಗೆ ಬಿದ್ದ ಒಪ್ಪಾರಿನ ಹೋಗ್ಯಾರ ಅದು ಗುಂಪು ಗುಂಪು ಹುಡ್ತತಿ. ಹಿಂಗೆ ಆತಂತಂದ್ರೆ ಗೊಂಜಾಳ ಬರ್ತತಿ, ಆದ್ರೆ ಕಬ್ಬು ಫೇಲ್ ಆಕತಿ. ಅದಕ್ಕಾಗಿ ನಾ ಏನು ಮಾಡಿದೆ ಅನ್ನೋದನ್ನು ನನ್ನ ರೈತ ಬಂದವರಿಗೆ ನಾ ಹೇಳ ಬಯಸ್ತೇನೆ. ಬರ್ರಿ ನೋಡ್ರ, ನಾ ಈ ಗೊಂಜಾಳ ಯಾವ ಥರನೇ ಹಾಕಿದ್ರೆ ಅಂತ ಹೇಳ್ಕ್ಯಾರ ನನ್ನ ರೈತ ಬಂದವರಿಗೆ ನಾ ಹೇಳ ಬಯಸ್ತೇನೆ. ನೋಡಿರಿ, ಕಬ್ಬಿನ ಸೊಲೊಳಗೆ ಮೂರಿಂದ ನಾಲ್ಕು ಫೂಟಿಗೆ ಒಂದು ಕಾಳು ನೋಡ್ತಾರೆ, ಮೂರರಿಂದ ನಾಲ್ಕು ಫೂಟಿಗೆ ಒಂದು ಕಾಳು ಗೊಂಜಾಳ ಹಾಕಿದನು. ಈಗ ನಾವು ಗೊಂಜಾಳ ಹಾಕಿದ್ರೆ ನಮ್ಮ ಕಬ್ಬಿಗೂ ಏನು ತೊಂದರೆ ಆಗೋದಿಲ್ಲ, ಆಮೇಲೆ ನಮ್ಮ ಜಾನುವಾರುಗಳಿಗೆ ಮೇವು ಆಕತಿ ನೋಡಿರಿ. ಈಗ ನಾವು ಗೊಂಜಾಳ ಹಿಂಗೆ ಹಾಕಿದ್ವು ಅಂತಂದ್ರೆ ಯಾವುದೋ ಕಾರಣಕ್ಕೂ ಕಬ್ಬಿನ ಬೆಳೆಗೆ ಕುಂಠಿತ ಆಗೋಲ್ಲ. ಮತ್ತು ನಾವು ಗೊಂಜಾಳ ಹಾಕಿದೆವು ಅಂತ ಹೇಳ್ಕ್ಯಾರ ಗೊಂಜಾಳ ಕಾಳು ಆಗೋ ಮಟನೂ ನಾವು ಈ ಗೊಂಜಾಳ ಬಿಡಬಾರ್ದು. ಯಾಕಂತಾರೆ ನಾವು ಗೊಂಜಾಳ ಹಾಕಿದ ದೇಡ್ ತಿಂಗ್ಳಿಗೆ ಅನ್ಕೊಡ್ದನ ಇದನ್ನು ನಾವು ಗೊಂಜಾಳ ಕಟಾವು ಮಾಡ್ಬೇಕು. ಕಟಾವು ಮಾಡಿ ಇದನ್ನು ನಾವು ಜಾನುವಾರುಗಳಿಗೆ ಹಾಕಬೇಕು. ಈ ಥರ ನಾವು ಮಾಡೋದ್ರಿಂದ ನಮ್ಮ ಕಬ್ಬಿನ ಬೆಳೆ ಕುಂಠಿತ ಆಗೋದಿಲ್ಲ. ಕಬ್ಬು ನಮಗೆ ವರ್ಷ ಇಳುವರಿ ಬರೋ ಹಂಗೆ ಬರ್ತೈತಿ. ಆದ್ರೆ ನಾವು ಗೊಂಜಾಳ ಹಾಕಿದೆವು ಅಂತ ಹೇಳ್ಕ್ಯಾರ ತನಿ ಬರೋ ಮಟ್ಟ ನಾವು ಬಿಟ್ಟೆವು ಅಂತಂದ್ರೆ ಈ ಕಬ್ಬಿಗೆ ಇಳುವರಿದಾಗ ಪೆಟ್ಟು ಹತ್ತತಿ. ಈ ಥರನಾಗಿ ಮ ನಮ್ಮ ರೈತ ಬಾಂಧವರು ಈ ಥರನಾಗಿ ಮಾಡಿದ್ರೆ ಲುಕ್ಸಾನ್ ಆಕತಿ. ಅದಕ್ಕೆ ಏನು ಮಾಡೋದು, ನಾವು ಕಬ್ಬ ತುಳಿದು ಕಬ್ಬ ತುಳಿದ ಮೇಲೆ ಎಕರೆಗೆ ಒಂದು ಎರಡರಿಂದ ಮೂರು ಆಳು ಹತ್ತಾವೆ. ಈಗ ನಾವು ಕುಕ್ಕಿ ಕ್ಯಾರ ಗೊಂಜಾಳ ಹಾಕಿದೆವು ಅಂತಂದ್ರೆ ನಮಗೆ ಕಬ್ಬಿನ ಬೆಳೆಗೆ ಕುಂಠಿತ ಆಗೋದಿಲ್ಲ. ಆಮೇಲೆ ಮೇವು ಚಲೋ ಬರುತ್ತೆ. ಈಗೇನು ನಾವು ನೋಡತ್ತೇವಲ್ಲ, ಈಗ ನಾವು ಇದ್ರಾಗ ಗೊಂಜಾಳ ಅಂತಷ್ಟಲ್ಲ, ಈ ಥರ ನಾವು ಸ್ವೀಟ್ ಕಾರ್ನು ಹಾಕ್ಬೋದು ನೋಡಿರಿ. ಇದು ಗೊಂಜಾಳಕ್ಕಿಂತ ಬೆಸ್ಟ್ ಮೆಥಡ್ ಅಂತಂದ್ರೆ ಸ್ವೀಟ್ ಕಾರ್ನ. ಇದು ಸ್ವೀಟ್ ಕಾರ್ನ ದೀಡರಿಂದ ಎರಡು ತಿಂಗಳಿಗೆ ನೋಡಿದನ ಅದು ಕಟಾವು ಬರ್ತೈತಿ. ಆಮೇಲೆ ಗೊಂಜಾಳಕ್ಕಿಂತನೂ ಜಬರ್ದಸ್ತ್ ಮೇವು ಇದು ಸ್ವೀಟ್ ಕಾರ್ನ್ ಆಕತಿ. ಈಗ ಜಾನುವಾರುಗಳಿದ್ದವರು ಸ್ವೀಟ್ ಕಾರ್ನ್ ಹಾಕಿದ್ರೆ ಅದನ್ನು ತಾವು ತನಿ ಮುರಿದಕ್ಯಾರ ಉಪಯೋಗ ಮಾಡ್ಕೋಬೋದು. ಆಮೇಲೆ ಏನು ಜಾನುವಾರು ಇರುವುದಿಲ್ಲಲ್ಲ ಅವರು ಇದನ್ನು ಗೋಶಾಲೆದವರು ಟನ್ಗಟ್ಟಲೆ ಇದನ್ನು ಖರೀದಿ ಮಾಡ್ತಾರಂತ ಕ್ಯಾರ ನನ್ನ ರೈತ ಬಂದವರಿಗೆ ನಾನು ಹೇಳ ಬಯಸ್ತೇನೆ. ಈಗೇನು ನಾವು ಕಬ್ಬಿನ್ಯಾಗ ಗೊಂಜಾಳ ಕುಡ್ಸಿದ್ದು ನೋಡತ್ತೇವಲ್ಲ, ಈ ಗೊಂಜಾಳನ ನಾವು ಪೂರ್ತಿ ಕಾಳು ಮಾಡಕ್ಕೆ ಮತ್ತು ತನಿ ಮಾಡಕ್ಕೆ ಬಿಟ್ಟು ಅಂತಂದ್ರೆ ಇದು ನಮ್ಮ ಕಬ್ಬಿಗೆ ಲುಕ್ಸಾನ್ ಆಕತಿ. ಆದ ಕಾರಣ ನಾವು ಕಬ್ಬಿನ್ಯಾಗ ಗೊಂಜಾಳ ಹಾಕ್ಬೇಕಂತಂದ್ರೆ ಈಗ ನಮ್ಮ ಜಾನುವಾರುಗಳು ಏನದಾವಲ್ಲ, ಜಾನುವಾರುಗಳು ಇದ್ದ ರೈತರಷ್ಟೇ ಇದನ್ನು ಮಾಡ್ಬೇಕು. ಈಗ ನಾವು ಕಬ್ಬಿಗೆ ನಾವು ಇಳುವರಿ ಹೆಚ್ಚು ತಕ್ಕೊಬೇಕಂತಂದ್ರೆ ಈಗೇನು ಜಾನುವಾರು ಇರುವುದಿಲ್ಲಲ್ಲ, ಅವರು ಈ ಗೊಂಜಾಳ ಹಾಕೋದು ಜರೂರತ್ತಿರಲಿಲ್ಲ. ಮತ್ತು ಅವರು ದಟ್ಟಮೆ ಗೊಂಜಾಳ ಹಾಕಿದ್ರಂತಂದ್ರೆ ಈಗ ನಮಗೆ ಕಬ್ಬು ಬರಬೇಕು, ಆಮೇಲೆ ಗೊಂಜಾಳ ಬರ್ಬೇಕಂತ ಹೇಳ್ಕ್ಯಾರ ಒಂದಷ್ಟು ರೈತರು ಈ ಗೊಂಜಾಳ ದಟ್ಟಮಿಗೆ ಹಾಕಿ ಫೇಲ್ ಆಗಿದಾರು. ಅದನ್ನು ನಾನು ಎಕ್ಸಾಕ್ಟ್ ಟೈಮಿಗೆ ನೋಡಿದೆನು. ನೋಡಿಕ್ಯಾರ ನಾನು ನನ್ನ ರೈತ ಬಂದವರಿಗೆ ನಾ ಇದನ್ನು ವಿಡಿಯೋ ಮಾಡತ್ತನು. ಅವ್ರೇನು ಮಾಡ್ಯಾರ ಅಂತಂದ್ರೆ ಅವರು ಗೇನು ಒಂದು ಕಾಳು ಹಾಕಿದಾರು, ಕಬ್ಬು ಹಾಕಿದಾರೆ. ಈ ಥರ ಮಾಡಿ ಆ ತನಿ ಬರೋ ಮಟ್ಟ ಗೊಂಜಾಳ ಬಿಟ್ರು ಅಂತಂದ್ರೆ ಅದು ಕಬ್ಬು ಪೂರ್ತಿ ಸಂಪೂರ್ಣ ಫೇಲ್ ಆಗೈತಿ. ಅದನ್ನು ನಾನು ಖುದ್ದಾಮಿ ಹೋಗಿ ಆ ಹೊಲಕ್ಕೆ ಹೋಗಿ ನೋಡಿ ಬಂದ ಕ್ಯಾರ ನಾನು ಇವತ್ತಿನ ದಿವಸ ನಾನು ಇದನ್ನು ಪ್ರಾಕ್ಟಿಕಲ್ ಮಾಡಿಕ್ಯಾರ ನಾನು ನನ್ನ ರೈತ ಬಂದವರಿಗೆ ಈ ವಿಷಯವನ್ನು ಹೇಳಕ್ಕೆ ನಾ ಬಯಸ್ತೇನೆ.
ಅದಕ್ಕಾಗಿ ನಾವು ಜಾನುವಾರು ಇದ್ದವ್ರು ನಾವು ಏನು ಮಾಡೋಣ ಅಂತಂದ್ರೆ, ನಾವು ಗೊಂಜಾಳ ಬೆಳೆನೂ ತೆಗೀನು, ಆಮೇಲೆ ಕಬ್ಬು ತೆಗೀನು. ಆದ್ರೆ ಯಾವ ಥರನಾಗ ಅಂತಂತಂದ್ರೆ ನಮ್ಮ ಗೊಂಜಾಳ ಡಿಸ್ಟೆನ್ಸ್ ಇರ್ಬೇಕಿದು. ನೋಡಿರಿ, ಇದು ಕಬ್ಬು ಐತಿ, ಕಬ್ಬಿಗೆ ಇದಕ್ಕೆ ಸಂಬಂಧಪಟ್ಟಿರಬಾರ್ದು. ಕಬ್ಬಿನ ಸಾಲಿಗೆ ಗೊಂಜಾಳಕ್ಕೆ ಸಂಬಂಧಪಟ್ಟಿರಬಾರ್ದು. ಅದಕ್ಕೆ ಈ ಥರನಾಗೆ ನಾವು ಜಾನುವಾರುಗಳಿಗೆ ಮೇವು ಹಾಕೋದಾದ್ರೆ ಈ ಥರನಾಗ ಹಾಕೋಣ. ಈ ಥರ ಹಾಕಿದ್ವು ಅಂತಂದ್ರೆ ನಮ್ಮ ಕಬ್ಬು ಚಲೋ ಬರ್ತೈತಿ, ಆಮೇಲೆ ನಮ್ಮ ಜಾನುವಾರುಗಳಿಗೆ ಮೇವು ಆಕತಿ ಅಂತ ಹೇಳಿ ಎಲ್ಲ ನನ್ನ ರೈತ ಬಾಂಧವರಿಗೆ ನನ್ನ ನಮಸ್ಕಾರಗಳು.